ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಖಂಡಿಸಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ನೇತೃತ್ವದಲ್ಲಿ ಹಿಂದೂ ಪರ ಸಂಘಟನೆಗಳು ಕೋಲಾರದಲ್ಲಿ ಪ್ರತಿಭಟನೆ ನಡೆಸಿವೆ ನಗರದ ಹೊಸ ಬಸ್ ಸ್ಟ್ಯಾಂಡ್ ನಿಲ್ದಾಣ ವೃತ್ತದಲ್ಲಿ ಸೇರಿದ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಾರೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೆಯುತ್ತಿದೆ ಎಂದು ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ಮುಖಾಂತರ ಬಾಂಗ್ಲಾದೇಶದ ಹಿಂದೂಗಳ ಪರವಾಗಿ ಭಾರತೀಯರು ಇದ್ದೇವೆ ಧೃತಿಗೇಡಿದಿರಿ ಎಂದು ಭಾವಚಿತ್ರಗಳನ್ನು ಹಿಡಿದು ಬಾಂಗ್ಲಾ ಹಿಂದೂಗಳಿಗೆ ಧೈರ್ಯ ತುಂಬಿದ ಪ್ರತಿಭಟನಾಕಾರರು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕುಗಳಲ್ಲೂ ಬೆಳಗ್ಗೆಯಿಂದ ಏನು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಹಲ್ಲೆ ನಡೀತಾ ಇದೆ ಇದನ್ನ ಖಂಡಿಸಿ ಶಾಂತಿಯುತವಾದಂಥ ಹೋರಾಟ ಮಾಡಬೇಕು ಅಂತೇಳಿ ಏನು ಕರೆ ಕೊಟ್ಟಿದ್ರು ಆ ನಿಟ್ಟಿನಲ್ಲಿ ಇವತ್ತು ಕೋಲಾರ ಜಿಲ್ಲಾ ಹೆಡ್ ಕ್ವಾರ್ಟರ್ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಮಾನವ ಸರ್ಪೆಯನ್ನು ನಿರ್ಮಿಸಿ ನಮ್ಮ ಜಿಲ್ಲಾಧ್ಯಕ್ಷರುಗಳ ಹಾದಿಯಾಗಿ ಎಲ್ಲ ಹಿಂದೂಪರ ಸಂಘಟನೆಗಳವರು ಇವತ್ತು ಏನು ನಾವು ಶಾಂತಿಯುತವಾದಂಥ ಹೋರಾಟವನ್ನು ಮಾಡ್ತಾ ಇದ್ರಿ ಇದರ ಉದ್ದೇಶ ಇಷ್ಟೇ ಬಾಂಗ್ಲಾದೇಶ ಅಲ್ಲ ಇಡೀ ಪ್ರಪಂಚದಲ್ಲಿ ಎಲ್ಲೇ ಹಿಂದೂಗಳಿದ್ರೇನು ಎಲ್ಲಾದ್ರೂ ತೊಂದರೆ ಆದರೆ ನಾವು ಸುಮ್ಮನೆ ಇರಲ್ಲ ಅದಕ್ಕೋಸ್ಕರ ಇವತ್ತು ವಿಶ್ವಸಂಸ್ಥೆಯಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಬಾಂಗ್ಲಾದೇಶದ ಪ್ರಧಾನಮಂತ್ರಿಗಳಿಗೂ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಯಾವುದೇ ಕಾರಣಕ್ಕೂ ಹಿಂದೂಗಳ ಮೇಲೆ ಏನಾದರೂ ಅಲ್ಲೇ ಆದರೆ ನಾವು ಅದನ್ನು ಸಹಿಸಲ್ಲ ನಾವು ಅದಕ್ಕೆ ತಕ್ಕ ಉತ್ತರವನ್ನು ಕೊಡ್ತೀರಿ ಅಂತೇಳಿ ಯಾವ ರೀತಿ ನರೇಂದ್ರ ಮೋದಿ ಅವ್ರು ಹೇಳ್ತಾ ಇದ್ದಾರೆ ಅದೇ ರೀತಿಯಲ್ಲಿ ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಹಿಂದೂಗಳಿಗೆ ನಾವು ಅವರ ಧೈರ್ಯ ತುಂಬುವಂಥ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀರಿ ಬಾಂಗ್ಲಾದೇಶದ ಹಿಂದೂಗಳೇ ನಿಮ್ಮ ಪರವಾಗಿ ನಾವೆಲ್ಲ ಇದ್ದೀರಿ ನಾವೆಲ್ಲ ಬದುಕಿದ್ದೀರಿ ಇವತ್ತು ಬಾಂಗ್ಲಾದ ಗಡಿಯಲ್ಲಿ ಭಾರತ ದೇಶಕ್ಕೆ ಬರಕ್ಕೆ ಬರೆದಂಥ ಪ್ರಯತ್ನ ಪಟ್ಟಂತ ಹಿಂದೂಗಳಿಗೆ ನಮ್ಮ ದೇಶದಲ್ಲಿರ್ತಕ್ಕಂಥ ಗಡಿಯಲ್ಲಿರ್ತಕ್ಕಂಥ ಹಿಂದೂಗಳು ಅವರಿಗೆ ಧೈರ್ಯ ತುಂಬಿ ನೀವೆಲ್ಲಿದ್ದೀರೋ ಅಲ್ಲೇ ನೀವು ಹೋರಾಟ ಮಾಡಿ ನಮ್ಮ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಹಿಂದೂಗಳನ್ನು ನಮ್ಮ ಪ್ರಧಾನಮಂತ್ರಿ ಆದಿಯಾಗಿ ಎಲ್ಲರೂ ನಿಮ್ಮ ಪರವಾಗಿರ್ತೀರಿ ನಿಮ್ಮ ಪರವಾಗಿ ಧ್ವನಿ ಎತ್ತೀರಿ ಅಂತ ಹೇಳಿದ್ದಾದ್ಮೇಲೆ ಇವತ್ತು ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಲಕ್ಷಾಂತರ ಕೋಟ್ಯಾಂತರ ಹಿಂದೂಗಳು ಒಟ್ಟಾಗಿ ಒಗ್ಗಟ್ಟಾಗಿ ಈ ಬಾಂಗ್ಲಾದೇಶಕ್ಕೆ ಓನರ್ಗಳು ನಾವು ಸಹ ನಮ್ಮದು ಈ ಬಾಂಗ್ಲಾದೇಶ ಅಂತೇಳಿ ಹೋರಾಟ ಮಾಡಿದ್ದಾದ್ಮೇಲೆ ಇವತ್ತು ಎಚ್ಚೆತ್ಕೊಂಡು ಯಾವುದೇ ರೀತಿಯಾದಂತಹ ಹಲ್ಲೆಗಳು ಅಂತ ಅಂತೇಳಿ ನರೇಂದ್ರ ಮೋದಿ ಜಿ ಅವರು ವಿಶ್ವಸಂಸ್ಥೆಯಲ್ಲಿ ಹೇಳಿದ್ದಾಗ ಇವತ್ತು ಕಡಿಮೆ ಆಗ್ತಾ ಇದೆ ಅದಕ್ಕೋಸ್ಕರ ನಾವು ಈ ಕಾಂಗ್ರೆಸ್ ಅವ್ರಿಗೆ ಹೇಳೋದಿಷ್ಟೇ ಚುನಾವಣೆಗೋಸ್ಕರ ನೀವು ಒಂದು ಕಮ್ಯುನಿಟಿಯನ್ನು ಬಳಸ್ಕೊಂಡು ವೋಟ್ ಹಾಕ್ಕೊಂಡು ಗೆದ್ಕೊಂಡ್ರಿ ಇವತ್ತು ಅವ್ರಿಗೇನಾದ್ರೂ ಅನ್ಯಾಯ ಆದ್ರೆ ಒಂದು ಕಮ್ಯುನಿಟಿಗೆ ನೀವು ಬಂದು ಹೊರಗಡೆ ನಿಂತ್ಕೊಂಡು ಮಾತಾಡ್ತೀರಿ ನಿಮ್ಗೆ ನಿಜವಾಗ್ಲೂ ಸಿದ್ದರಾಮಯ್ಯ ಅವರೇ ರಾಹುಲ್ ಗಾಂಧಿ ಅವರೇ ಸೋನಿಯಾ ಗಾಂಧಿ ಅವರೇ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಐ ಎನ್ ಡಿ ಐ ಎ ಅಲಿಬಾಬಾ ಚಾಲಿಸ್ತಾರ್ ಮೈತ್ರಿಕೂಟದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಪಕ್ಷದ ನಾನು ಹೇಳೋದಿಷ್ಟೇ ಹಿಂದೂಗಳ ವಿರುದ್ಧವಾಗಿ ನಡೀತಾ ಇರ್ತಕ್ಕಂಥ ಏನು ಅಲ್ಲೇ ಇದೆ ಇದರ ವಿರುದ್ಧವಾಗಿ ನೀವು ಯಾಕಿದವರೆಗೂ ಧ್ವನಿ ಎತ್ತಿಲ್ಲ ನಿಮ್ಗೆ ಓಟ್ ಮಾತ್ರ ಬೇಕಾ ಹಿಂದೂಗಳ ಪ್ರಾಣ ಮಾನ ರಕ್ಷಣೆ ಮಾಡೋದು ನಿಮ್ಗೆ ಏನು ಅವಶ್ಯಕತೆ ಇಲ್ಲ ಅದಕ್ಕೋಸ್ಕರ ನೀವು ಈ ರೀತಿ ಪಾಕಿಸ್ತಾನ ಏಜೆಂಟ್ಗಳ ರೀತಿಯಲ್ಲಿ ಬಾಂಗ್ಲಾದೇಶದ ಏನು ಹಿಂದೂಗಳ ಮೇಲೆ ಅಲ್ಲೇ ಮಾಡಿದ್ರೆ ಅವ್ರ ಏಜೆಂಟ್ಗಳ ರೀತಿಯಲ್ಲಿ ನೀವು ಅವ್ರ ಪರವಾಗಿ ನಿಂತು ಈ ರೀತಿಯಾದಂತ ಚಟುವಟಿಕೆಗಳನ್ನ ನೀವು ಮಾಡ್ತಾ ಇದ್ದೀರಿ ಇದನ್ನೆಲ್ಲ ನೋಡಿದಾಗ ನಿಮ್ಮ ಬಗ್ಗೆ ಇಡೀ ದೇಶದಲ್ಲಿ ಇಡೀ ರಾಜ್ಯದಲ್ಲಿ ಅನುಮಾನ ಬಂದಿದೆ ನೀವು ಈ ದೇಶದಲ್ಲಿ ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಾತಿ ಜನಗಳ ಪರವಾಗಿಲ್ಲ ನೀವು ಒಂದು ಕಮ್ಯುನಿಟಿ ಪರವಾಗಿ ಯಾರು ಹಿಂದೂಗಳ ಮೇಲೆ ಹಿಂದುತ್ವದ ವಿರುದ್ಧವಾಗಿ ಮಾತಾಡ್ತಾರ ಅವ್ರ ಪರವಾಗಿ ಮಾತ್ರ ರಕ್ಷಣೆ ಕೊಡುವಂಥ ಕೆಲಸಗಳು ಈ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ರಾಜ್ಯಗಳಲ್ಲಿ ಮಾಡ್ತಾ ಇದ್ದಾರೆ ಅದಕ್ಕೆ ಮುಂದಿನ ದಿನಗಳಲ್ಲಿ ನಾವು ಈ ದೇಶದಲ್ಲಿ ಬಾಂಗ್ಲಾದೇಶದರ ಬಂದಾಗ ನಾವು ಅಣ್ಣ ತಮ್ಮನ ರೀತಿಯಲ್ಲಿ ನೋಡಿದಿರಿ ನಮ್ಮ ಹಿಂದೂಗಳಿಗೆ ನೀವು ಎಲ್ಲಾದರೂ ಅಲ್ಲೇನಾದರೂ ಮತ್ತೆ ತೊಂದರೆ ಕೊಡಕ್ಕೆ ಏನಾದರೂ ಶುರು ಮಾಡಿದ್ರೆ ನಾವು ಅದಕ್ಕೆ ಉತ್ತರವನ್ನು ಕೊಡ್ತೀರಿ ಅಂತ ಹೇಳೋದರ ಮುಖಾಂತರ ಹೆಚ್ಚಿಗೆಯನ್ನು ಕೊಡೋದರ ಮುಖಾಂತರ ಇವತ್ತೇನ ಶಾಂತಿ ಯುದಾಂತ ವಾರಾಟವನ್ನು ನಮ್ಮ ಮುಖರರ ಒಟ್ಟಿಗೆ ಸೇರಕ ನಾವು ಇವತ್ತು ಮಾಡಿದಿರಿ ಪ್ರತಿಭಟನೆಯಲ್ಲಿ ನಗರಸಭೆ ಸದಸ್ಯ ಪ್ರವೀಣ್ ಗೌಡ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ವีนು ಗೋಪಾಲ್ ವಿಎಚ್‌ಪಿ ಮತ್ತು ದಳ ಮುಖಂಡರು ಭಾಗಿಯಾಗಿದ್ದರು